My friends, if you look at the Jesus Calls calendar or the website, you'll find today's promise for us.
ನನ್ನ ಸ್ನೇಹಿತರೇ, ಇಂದು ಯೇಸು ಕರೆಯುತ್ತಾನೆ ಕ್ಯಾಲೆಂಡರ್ ಅಥವಾ ವೆಬ್ಸೈಟ್ ನೋಡುವಾಗ ನಮಗೋಸ್ಕರ ಇಂದಿನ ವಾಗ್ದಾನ ನೋಡುತ್ತೇವೆ.
With expectation, let's receive this promise.
ನಿರೀಕ್ಷೆಯೊಂದಿಗೆ ಈ ವಾಗ್ದಾನ ಹೊಂದಿಕೊಳ್ಳೋಣ.
As per John ten ten,
ಯೋಹಾನ ಹತ್ತು ಹತ್ತರ ಪ್ರಕಾರ,
the thief comes only to steal and kill and destroy.
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೂ ಕೊಲೆ ಮಾಡುವುದಕ್ಕೂ ಬರುತ್ತಾನೆ.
I have come that they may have life and have it to the full.
ಆದರೆ ನಾನಾದರೆ ಅವುಗಳಿಗೆ ಜೀವವು ಮತ್ತು ಸಮೃದ್ಧಿಕರ ಜೀವನ ಇರಬೇಕೆಂದು ಬಂದೇನು.
That's the heart of Jesus.
ಮತ್ತು ಅದುವೇ ಯೇಸುವಿನ ಹೃದಯ.
He gives life and restoration in full.
ಆತನು ಜೀವ, ಪುನಶ್ಚೇತನ ಮತ್ತು ಅದನ್ನು ಸಮೃದ್ಧಿಯಾಗಿ ಕೊಡುತ್ತಾನೆ.
That is coming into your family life,
ಮತ್ತು ಅದು ನಿಮ್ಮ ಕುಟುಂಬ ಜೀವಿತದಲ್ಲಿ ಬರುತ್ತಿದೆ.
resurrecting everything.
ಎಲ್ಲವನ್ನು ಪುನರುತ್ಥಾನಗೊಳಿಸುತ್ತಿದ್ದಾನೆ.
That's coming into your body filled with sickness.
ಅನಾರೋಗ್ಯದಿಂದ ತುಂಬಿರುವ ನಿಮ್ಮ ದೇಹದಲ್ಲಿ ಅದು ಬರುತ್ತಿದೆ.
That life is coming in the midst of your failure-filled studies.
ನಿಮ್ಮ ವಿಫಲಗೊಂಡಿರುವ ವ್ಯಾಸಂಗದ ಜೀವಿತದಲ್ಲಿ ಅಂತಹ ಜೀವಿತ ಬರುತ್ತಿದೆ.
When I went to have a youth meeting in Ahmedabad
ಅಹಮದಾಬಾದಲ್ಲಿ ಯವನಸ್ಥರ ಕೂಟ ನಡೆಸುವುದಕ್ಕಾಗಿ ನಾನು ಹೋದಾಗ ಅನೇಕ ವರ್ಷಗಳ ಹಿಂದೆ
many years ago, there people were intently listening to the message.
ಅಲ್ಲಿ ಜನರು ಬಹಳವಾಗಿ ಆ ಸಂದೇಶ ಕೇಳುತ್ತಿದ್ದರು.
And suddenly four people brought a man in a bedsheet carrying him to the meeting.
ಮತ್ತು ಅಲ್ಲಿ ನಾಲ್ಕು ಜನರು ಆ ಒಂದು ಬಟ್ಟೆಯ ಮೇಲೆ ಹೊತ್ತುಕೊಂಡು ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದರು.
He was attached to the machine which gave him drips,
ಅವನಿಗೆ ಡ್ರಿಪ್ಸ್ ಕೊಡುವಂತಹ ಯಂತ್ರದೊಂದಿಗೆ ಜೋಡಣೆಯಾಗಿದ್ದನು.
and he couldn't move his body,
ತನ್ನ ದೇಹ ಚಲಿಸಲಾಗುತ್ತಿಲ್ಲ, ಹಾಸಿಗೆಯ ಮೇಲಿದ್ದನು.
bedridden. And during the prayer time,
ಮತ್ತು ಪ್ರಾರ್ಥನಾ ಸಮಯದಲ್ಲಿ
God led me to pray that His power would fill every person in that place.
ದೇವರು ತನ್ನ ಶಕ್ತಿಯಿಂದ ಪ್ರತಿಯೊಬ್ಬರನ್ನು ಆ ಸ್ಥಳದಲ್ಲಿ ತುಂಬಬೇಕೆಂದು ಆ ರೀತಿಯಲ್ಲಿ ದೇವರು ನನ್ನನ್ನು ಪ್ರಾರ್ಥನೆಯಲ್ಲಿ ನಡೆಸಿದರು.
And I felt the healing presence of Jesus.
ಮತ್ತು ಯೇಸುವಿನ ಸ್ವಸ್ಥತೆಯ ಪ್ರಸನ್ನತೆ ನಾನು ಅನುಭವಿಸಿದೇನು.
At the end of the prayer,
ಪ್ರಾರ್ಥನೆಯ ಅಂತ್ಯದಲ್ಲಿ
my friends, he didn't need anybody's help, but he took that stand where drips was coming through,
ನನ್ನ ಸ್ನೇಹಿತರೇ, ಅವನು ಯಾರ ಸಹಾಯವನ್ನು ತೆಗೆದುಕೊಳ್ಳದೆ ಡ್ರಿಪ್ಸ್ ಬರುವಂತಹ ಆ ಸ್ಟ್ಯಾಂಡನ್ನು ತೆಗೆದುಕೊಂಡನು.
rose up from the mat, and came walking onto the stage.
ಅಲ್ಲಿಂದ ಎದ್ದನು, ವೇದಿಕೆಯ ಕಡೆಗೆ ನಡೆಯುತ್ತಾ ಬಂದನು.
And he, with the best of his ability, spoke the words of testimony and how Jesus touched him that day.
ಆ ದಿವಸ ಹೇಗೆ ಯೇಸು ಅವನನ್ನು ಮುಟ್ಟಿದ್ದರು ಎಂದು ಅವನ ಬಾಯಿಂದ ಅವನು ಸಾಕ್ಷಿ ಹೇಳಿದನು.
He said, I am no longer bedridden.
ಈಗ ನಾನು ಹಾಸಿಗೆಯಲ್ಲಿ ಬಿದ್ದವನಲ್ಲ ಎಂದು ಹೇಳಿದನು.
I have received new life.
ನಾನು ಹೊಸ ಜೀವಿತ ಹೊಂದಿದ್ದೇನೆ.
The devil might be stealing from you and taking away your health.
ಸೈತಾನನು ನಿಮ್ಮಿಂದ ಕದ್ದುಕೊಂಡು ನಿಮ್ಮ ಆರೋಗ್ಯವನ್ನು ಕೂಡ ಕದ್ದುಕೊಳ್ಳುತ್ತಿರಬಹುದು.
Right now, God is here to give you life in full.
ದೇವರು ಸಮೃದ್ಧಿಯಾದ ಜೀವಿತ ಕೊಡಲು ಈಗ ಇಲ್ಲಿದ್ದಾರೆ.
Shall we believe it?
ನಾವು ನಂಬೋಣವೇ?
Loving Lord Jesus, thank you for your presence.
ಪ್ರೀತಿಯ ಕರ್ತನಾದ ಯೇಸುವೆ, ನಿನ್ನ ಪ್ರಸನ್ನತೆಗಾಗಿ ವಂದನೆ.
Thank you that you're here with your children right now.
ಈಗಲೇ ನಿನ್ನ ಮಕ್ಕಳೊಂದಿಗೆ ನೀನು ಇರುವುದಕ್ಕಾಗಿ ವಂದನೆಗಳು.
As we are listening to your words from the scripture,
ನಿನ್ನ ವಾಕ್ಯಗಳಿಂದ ನಿನ್ನ ಮಾತುಗಳನ್ನು ನಾವು ಕೇಳುವಾಗ
let your words of life go into them.
ನಿನ್ನ ವಾಕ್ಯಗಳಲ್ಲಿರುವ ಜೀವ ಅವರೊಳಗೆ ಹೋಗಲಿ.
Resurrect them from their sick bodies.
ಅವರ ರೋಗವುಳ್ಳ ದೇಹದಿಂದ ಅವರನ್ನು ಪುನರುತ್ಥಾನಗೊಳಿಸು.
Let them rise up from their coma.
ಅವರ ಪ್ರಜ್ಞಾಹೀನ ಸ್ಥಿತಿಯಿಂದ ಅವರನ್ನು ಮೇಲೆತ್ತು.
Rise up right now.
ಈಗಲೇ ಎದ್ದೇಳಲ್ಪಡಲಿ.
Lord, let them give birth in the midst of an impossible situation.
ಕರ್ತನೇ, ಅಸಾಧ್ಯವಾದ ಪರಿಸ್ಥಿತಿಯಲ್ಲಿ ಅವರು ಜನ್ಮ ಕೊಡುವುದಕ್ಕೆ ಸಹಾಯ ಮಾಡು.
So let a child be created.
ಮಗು ಸೃಷ್ಟಿಯಾಗಲಿ,
Let the tumor disappear, Lord.
ಗಡ್ಡೆಗಳು ಮಾಯವಾಗಲಿ ಕರ್ತನೆ,
Let it never come back again.
ಮತ್ತೆ ಅದು ತಿರುಗಿ ಬರದಿರಲಿ.
Thank you for healing the stones in their kidney.
ಅವರ ಮೂತ್ರಪಿಂಡದಲ್ಲಿರುವ ಕಲ್ಲುಗಳನ್ನು ಸ್ವಸ್ಥ ಮಾಡಿದಕ್ಕಾಗಿ ವಂದನೆ.
No more pain, Lord.
ಇನ್ನು ಮುಂದೆ ನೋವು ಬೇಡ.
No more agony for your children.
ನಿನ್ನ ಮಕ್ಕಳಿಗಾಗಿ ಇನ್ನು ಮುಂದೆ ಯಾತನೆ ಬೇಡ.
Let the tumor in the brain disappear.
ಮೆದುಳಿನಲ್ಲಿರುವ ಗಡ್ಡೆ ಕರಗಿ ಹೋಗಲಿ.
Heal them, Lord.
ಸ್ವಸ್ಥ ಮಾಡು, ರಕ್ಷಿಸು.
Save them, Lord. Someone who's gone through an accident and is bleeding profusely,
ಯಾರೋ ಒಬ್ಬರು ಅಪಘಾತಕ್ಕೀಡಾಗಿ ರಕ್ತ ಹರಿಯುತ್ತಿದೆ,
have mercy, touch them and heal them, Lord.
ಕರ್ತನೆ ಕರುಣೆ ತೋರಿಸಿ ಮುಟ್ಟಿ ಸ್ವಸ್ಥ ಮಾಡು.
Heal the tissues in the skull and the brain.
ತಲಬುರುಡೆ, ಮೆದುಳು ಅವುಗಳನ್ನೆಲ್ಲ ಸ್ವಸ್ಥ ಮಾಡು.
Thank you, Lord, for your miracle working power,
ವಂದನೆಗಳು ಕರ್ತನೆ, ನಿನ್ನ ಅದ್ಭುತ ಮಾಡುವ ಶಕ್ತಿಗಾಗಿ, ನಿನ್ನ ಜೀವಕ್ಕಾಗಿ, ಯೇಸುವಿನ ನಾಮದಲ್ಲಿ Amen.
for your life. In Jesus' name, Amen. God bless you, my friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ನನ್ನ ಸ್ನೇಹಿತರೇ.
Precious Balaji and Deepa Shri, happy wedding anniversary.
ಅಮೂಲ್ಯ ಬಾಲಾಜಿ ಮತ್ತು ದೀಪಾಶ್ರೀ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು.
Congratulations. Have a very blessed year. According to Psalm one twenty-eight two, you will eat the fruit of your labor. Blessings and prosperity will be yours.
ಶುಭ ಹಾರೈಸುತ್ತೇನೆ ಮತ್ತು ಆಶೀರ್ವದಿತ ವರ್ಷ ಹೊಂದಿರಿ. ಕೀರ್ತನೆ ನೂರ ಇಪ್ಪತ್ತೆಂಟು ಎರಡರ ಪ್ರಕಾರ ನಿನ್ನ ಕಷ್ಟಾರ್ಜಿತ ನೀನೇ ಅನುಭವಿಸುವಿ, ನೀನು ಧನ್ಯನು, ನಿನಗೆ ಶುಭವಿರುವುದು.
Father, bless Deepa and Balaji, Lord, with prosperity in the business. Enlarge their territory and grant them peace. Give them good health, Lord.
ತಂದೆಯ ದೀಪ ಮತ್ತು ಬಾಲಾಜಿ ಅವರ ವ್ಯಾಪಾರವನ್ನು ಅಭಿವೃದ್ಧಿಗೊಳಿಸು, ಅವರ ಪ್ರಾಂತ್ಯಗಳನ್ನು ವಿಸ್ತರಿಸಿ ಸಮಾಧಾನ ಅನುಗ್ರಹ ಮಾಡು, ಒಳ್ಳೆಯ ಆರೋಗ್ಯ ದಯಪಾಲಿಸು.
And Bhargav have a desired job and wonderful life partner and good health. In Jesus' name.
ಮತ್ತು ಭಾರ್ಗವ್ ಬಯಸಿದ ಉದ್ಯೋಗ, ಉತ್ತಮ ಜೀವನ ಸಂಗಾತಿ ಮತ್ತು ಆರೋಗ್ಯ ಹೊಂದಲಿ ಯೇಸುವಿನ ನಾಮದಲ್ಲಿ.
Amen. God bless you richly.